ಹಾಯ್. ಹಾಂ, ಹೇಳ್ರಿ ಈಗ ನಿಮ್ಮ ದೇಹದ ಅಂಗಗಳ ಚರ್ಚೆ ಮಾಡಕತ್ತೀರಲ್ಲ, ಏನೇ ನಾವು ಹೇಳ್ರಿ. ಹ್ಞೂ ಹ್ಞೂ
ಕಣ್ಣು ರೀ, ಕಣ್ಣು, ಬಾಯಿ ರೀ, ಬಾಯಿ, ತುಟಿ ರೀ, ತುಟಿ, ಕಪಾಳ, ಮೂಗು ರೀ, ಕಿವಿ ರೀ, ಗಲ್ಲರಿ, ಕೈ ರೀ, ಕೈ, ಕಾಲು ರೀ, ಮೊಳಕಾಲು ರೀ, ತೊಡಿ ರೀ, ಮತ್ತೆ ಇದು ಎದಿ, ಎದಿ, ಎದಿರಿ, ಒಂಟಿ ರೀ, ಮೊಳಕಾಲು, ತೊಡಿ, ತಡಿ, ಮೊಳಕಾಲು, ಮತ್ತೆ ಬಳ್ಳು, ಬಳ್ಳುಗಳ್ರಿ, ಪಾದಗಳು,
ಮತ್ತು
ಡುಬ್ಬರಿ, ಡುಬ್ಬರಿ, ಎಡಕರಿ, ಎಡಕರಿ.
ಇದಕ್ಕೇನಂತಾರ? ನಿಮ್ಮ ಕುತ್ತಿಗೆ ಆಯ್ತಾ?
ಎಡಕ.
ಕುತ್ತಿಗೆ ಆಯ್ತಾ?
ಹ್ಞೂನ್ರಿ.
ಎಲ್ಲೈತಿ?
ಇಲ್ರಿ.
ಮತ್ತು ನೀವು ಇದಕ್ಕೆ ಏನಂದ್ರಿ?
ಎಡಕ.
ಎಡಕ್ಕಂತಾರ ಇದಕ್ಕ? ಕುತ್ತಿಗೆ.
ಕುತ್ತಿಗೆ.
ಏನಂತೀರಿ ಇದಕ್ಕ?
ಕುತ್ತಿಗೆ.
ಕುತ್ತಿಗೆ ಅಂತಾರ. ಈ ಕುತ್ತಿಗೆ ಮೇಲನ ಇದೇನೈತಿ ನಮ್ಮದು?
ತಲೆ.
ಹಾಂ, ಈ ತಲೆ ಮ್ಯಾ ತಲೆಗೆ ಏನದವ?
ಕೂದಲ.
ಕೂದ್ಲದಾವ. ಈ ಕುತ್ತಿಗಿದ್ದ ಮೇಲ ಇದು ತಲೆಯಾಗ ಇಲ್ಲಿ ಕೂದ್ಲದಾವ. ಇಲ್ಲಿ ಏನೈತಿ?
ಮೂಗಾರಿ, ಮೂಗು, ಕಿವಿ.
ಈ ಈ ಮುಖದಾಗ ಕಣ್ಣು ಎಸವ?
ಯಾಡ್ರಿ.
ಹಾಂ, ಈ ಮುಖದಾಗ ಮೂಗು ಎಸವ?
ಒಂದ್ರಿ.
ಎಲ್ಲರಿಗೂ ಕಾಣ್ತಾವಿಲ್ಲ?
ಊರಿ.
ಈ ಮುಖದಾಗ ಬಾಯಿ ಎಸವ?
ಒಂದೇ.
ಹಾಂ, ಈ ಮುಖದಾಗ ಗದ್ದ?
ಒಂದೇ.
ಹಾಂ, ಗದ್ದನ ಒಂದದಿಲ್ಲ. ಎರಡು ಕಣ್ಣು, ಒಂದು ಮೂಗು, ಒಂದು ಬಾಯಿ, ಒಂದು ಗದ್ದ. ಕಪಾಳ ಎಷ್ಟವ?
ಯಾಡ್ರಿ.
ಹಾಂ, ನಿಂಬಲ್ಲಿ ಅದಾವ ಎಲ್ಲರಿಗೆ?
ಊರ್ರಿ.
ನಿಮಗೆ ಹೇಳಕ್ ಬರ್ತದ ದೇಹದ ಅಂಗಗಳು?
ಅಲ್ಲ.